ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ, ಓಂ ಶ್ರೀ ಗಣೇಶಾಯ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕೆಲಸದಲ್ಲಿ ಬರುವ ಅಡೆತಡೆಗಳನ್ನು, ಅಂದರೆ ಯಾವುದೇ ವಿಘ್ನವನ್ನು ದೂರ ಮಾಡಲು ಮತ್ತು ನಮ್ಮ ಒಂದು ಕಷ್ಟಗಳನ್ನು ದೂರ ಮಾಡಲು ಗಣಪತಿ ದೇವರಿಗೆ ವಿಶೇಷವಾಗಿ ಈ ಒಂದು ಹೂವನ್ನು ಅರ್ಪಿಸಿದರೆ ತುಂಬ ಒಂದು ಏನೇ ಕಷ್ಟ, ಅಂದರೆ ನೀವು ಏನೇ ಕೆಲಸ ಮಾಡಲಿಕ್ಕೆ ಏನೇ ವಿಘ್ನ ತೊಂದರೆಗಳು ಬರ್ತಾಯಿದ್ರು ಅದು ದೂರವಾಗುತ್ತೆ. ಆ ಹೂ ಯಾವುದು ಅನ್ನೋದನ್ನು ಹೇಳ್ತಾನೆ. ಅದಕ್ಕೆ ಮುಂಚೆ ಚಾನಲನ್ನು ನೋಡ್ತಾ ಇದ್ರು ನೀವು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. like ಮಾಡಿ, share ಮಾಡಿ ಇಂಥ ವೀಡಿಯೋಗಳನ್ನು. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡ. ಆಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ಗೆ ಬೇಗ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ನಿಮಗೆ ಉಪಯುಕ್ತವಾಗುವಂಥ, ಯೂಸ್ಫುಲ್ ಆಗುವಂಥ ವೀಡಿಯೋವನ್ನು ಮಾಡ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ಸಮಸ್ಯೆ ಇರಬಹುದು, ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಪರಿಹಾರ ಬೇಕು, ಸಮಾಧಾನದ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ಸಮಸ್ಯೆನ ಏನೇ ಆಗಿರ್ಬೋದು ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ ನಮೂದಿಸ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಆದರೆ ಸ್ಪಷ್ಟವಾಗಿರಬೇಕು ಪ್ರಶ್ನೆ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೂ ಚಿಂತೆ ಬೇಡ, ಖಂಡಿತವಾಗ್ಲೂ ಕೊಡ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ ಕೇಳಬಹುದು, ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ. ಹಾಗೆಯೇ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮ ಪರವಾಗಿ ವಿಶ್ ಮಾಡಬೇಕು ಅಂದರೆ ನಿಮ್ಮವರಿಗೆ ಅದನ್ನು ಕೂಡ ತಿಳಿಸ್ಬೋದು. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ವಿಶ್ ಮಾಡ್ತೇನೆ ಈ ಚಾನಲ್ ನನ್ನ ಚಾನಲ್ ಮುಖಾಂತರ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಗಣಪತಿ ದೇವರಿಗೆ ಈ ಒಂದು ಕೆಲಸದಲ್ಲಿ ಬರುವಂಥ ಅಡ್ಡಿ ಆತಂಕ ಅಥವಾ ಯಾವುದೇ ಒಂದು ಮನಸ್ಸಿನ ಒಂದು ನೆರವೇರಿಕೆ ಆಗಿರ್ಬೋದು, ಅಂದರೆ ಯಾವುದೇ ಒಂದು ಕೋರಿಕೆ ಆಗಿರ್ಬೋದು, ಅಥವಾ ಪದೇ ಪದೇ ವಿಘ್ನಗಳು, ಏನೋ ಕೆಲಸಕ್ಕೆ ಹೋಗ್ತೇವೆ, ಕೆಲಸ ಅಂದರೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಹೋಗ್ತೇವೆ, ಅಲ್ಲಿ ವಿಘ್ನಗಳು ಬರುವಂಥದ್ದು, ಕಷ್ಟಗಳು ಬರುವಂಥದ್ದು, ಅದೆಲ್ಲ ದೂರ ಮಾಡಲಿಕ್ಕೆ ಆದಷ್ಟು ಮನೆಯಲ್ಲೇ ಆಗಿರ್ಬೋದು ಅಥವಾ ದೇವಸ್ಥಾನದಲ್ಲಿ, ಗಣಪತಿ ದೇವಸ್ಥಾನಕ್ಕೆ ಆಗಿರ್ಬೋದು, ಚೆಂಡು ಹೂ, ಚೆಂಡು ಹೂ ಅಂತ ಹೇಳ್ತಾರೆ ಅಲ್ವಾ, ಗೊಂಡೆ ಹೂವು ಅಂತ ಹೇಳ್ತಾರೆ, ಚೆಂಡು ಹೂ ಅಂತ ಹೇಳ್ತಾರೆ, ಅದನ್ನು ಮಾಲೆಯನ್ನು ಅರ್ಪಿಸಿದರೆ ಮನೆಯಲ್ಲೂ ಅಷ್ಟೇ ದಿನಾಲೂ ಆದಷ್ಟು ಗಣಪತಿ ದೇವರಿಗೆ ಈ ಒಂದು ಹೂವನ್ನು ನಿಮ್ಮ ಒಂದು ಇಷ್ಟಾರ್ಥವನ್ನು ನೆರವೇರಿಸಲು ಗರಿಕೆ ಹುಲ್ಲು ಮತ್ತು ಚೆಂಡು ಹೂ ಇದನ್ನು ಅರ್ಪಿಸಿದರೆ ತುಂಬ ಒಳ್ಳೆಯದು. ಹೂವು ಅಂದರೆ ಚೆಂಡು ಹೂ ಅವರಿಗೆ ತುಂಬ ಇಷ್ಟ, ಗೊಂಡೆ ಹೂವು ಅಂತ ಹೇಳ್ತಾರೆ, ಅದನ್ನು ಅರ್ಪಿಸಿ.